ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಇವತ್ತು ನಾನು ನಿಂಬೆಹಣ್ಣಿನಿಂದ ಸ್ಪೆಷಲ್ ಜ್ಯೂಸ್ ಮಾಡ್ತಾಯಿದ್ದೀನಿ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಜ್ಯೂಸು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ ಬನ್ನಿ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ನಿಂಬೆಹಣ್ಣಿನ ಜ್ಯೂಸ್ ಮಾಡೋದು ಅಂತ ನೋಡ್ಕೊಳ ಬನ್ನಿ ನೋಡಿ ಇಲ್ಲಿ ಸಾಮಗ್ರಿಗಳನ್ನ ನಾನು ಇಟ್ಕೊಂಡಿದ್ದೀನಿ ಜ್ಯೂಸ್ಗೆ ಏನೇನು ಬೇಕಾಗುತ್ತೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಿಂಬೆಹಣ್ಣು ಎರಡು ಇಟ್ಕೊಂಡಿದ್ದೀನಿ ಎರಡು ಬೇಕೇ ಬೇಕು ಇಷ್ಟು ಜ್ಯೂಸ್ಗೆ ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆ ತಗೊಂಡಿದ್ದೀನಿ ಕಾಯಿ ತುರಿ ಸ್ವಲ್ಪ ಕಾಯಿ ತುರಿ ಹಾಕಬೇಕು ಈ ಜ್ಯೂಸ್ಗೆ ಇದೇ ಸ್ಪೆಷಲ್ ಈ ಜ್ಯೂಸಲ್ಲಿ ಪುದೀನ ಸ್ವಲ್ಪ ತೊಗೊಂಡಿದ್ದೀನಿ ಶುಂಠಿ ಅರ್ಧ ಇಂಚಿನಷ್ಟು ಶುಂಠಿನ ಕಟ್ ಮಾಡಿಬಿಟ್ಟಿ ರೀತಿ ಇಟ್ಕೊಂಡಿದ್ದೀನಿ ಉಪ್ಪು ಅರ್ಧ ಸ್ಪೂನ್ ಉಪ್ಪು ಈ ಉಪ್ಪು ಬ್ಯಾಲೆನ್ಸ್ ಮಾಡುತ್ತೆ ಜ್ಯೂಸ್ನ ಶುಗರ್ ಎಲ್ಲ ಬ್ಯಾಲೆನ್ಸ್ ಮಾಡುತ್ತೆ ಅದರಿಂದ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ ದೊಡ್ಡದಿರುತ್ತಲ್ವ ಜ್ಯೂಸ್ ಅದು ಅದೇ ಮಿಕ್ಸಿ ಜಾರನ್ನೇ ತೊಗೊಂಡ್ರು ಚೆನ್ನಾಗಿರುತ್ತೆ ಅದಕ್ಕೆ ನಾನು ಸಕ್ಕರೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಕಾಯಿ ತುರಿ ಕೂಡ ಇದ್ದೀನಿ ಶುಂಠಿ ಹಾಗೂ ಪುದೀನ ಪುದೀನ ಕೂಡ ಹಾಕ್ಕೊಳ್ತೀನಿ ಇವಾಗ ಹಾಗೂ ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ ಅರ್ಧ ಸ್ಪೂನಿನಷ್ಟು ಉಪ್ಪಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ನಿಂಬೆಹಣ್ಣಿನ ರಸನ ಹಿಂಟ್ಕೊಳ್ತಾ ಇದ್ದೀನಿ ನೋಡಿ ನಾನು ಎರಡು ನಿಂಬೆಹಣ್ಣಿನ ರಸ ಪೂರ್ತಿಯಾಗಿ ಹಿಂಟ್ಕೋಬೇಕು ಈ ಜ್ಯೂಸ್ ತುಂಬಾ ಟೇಸ್ಟಿಯಾಗಿರುತ್ತೆ ಕಾಯಿ ತುರಿ ಪುದೀನಾ ಶುಂಠಿ ಎಲ್ಲ ಹಾಕಿ ಮಾಡ್ತೀವಲ್ವಾ ಒಳ್ಳೆ ಕಬ್ಬಿನಾಲಿಗಿನ ಇನ್ನೂ ಟೇಸ್ಟಿ ಅನ್ನೋ ಅನಿಸುತ್ತೆ ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಇದಕ್ಕಿವಾಗ ನಾನು ನಿಂಬೆಹಣ್ಣು ಇಟ್ಕೊಂಡ್ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಜ್ಯೂಸ್ಗೆ ಸ್ವಲ್ಪ ಹಾಕ್ಕೊಳ್ಳಿ ಜಾಸ್ತಿ ಹಾಕ್ಕೋಬಾರ್ದು ಒಂದು ಸ್ವಲ್ಪ ನಿಂಬೆಹಣ್ಣಿನ ಸಿಪ್ಪೆನ ಹಾಕ್ಕೋಬೇಕು ಒಂದೇ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಂಡು ಇವಾಗ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ ನಿಂಬೆಹಣ್ಣಿನ ಸಿಪ್ಪೆ ಏನೋ ನುಣ್ಣಗಾಗೋದಿಲ್ಲ ಸುಮ್ಮನೆ ಅದರ ಫ್ಲೇವರ್ ಬಿಟ್ಕೊಳ್ಳುತ್ತೆ ಅಷ್ಟಾದರೆ ಸಾಕಾಗತ್ತೆ ಇದಕ್ಕೆ ನಾನಿವಾಗ ನೀರನ್ನು ಹಾಕ್ಕೊಳ್ತಾ ಇದೀನಿ ಕೋಲ್ಡ್ ವಾಟರ್ ಬೇಕಾದರೂ ನಾವು ಹಾಕೋಬಹುದು ನಾನು ಕೋಲ್ಡ್ ವಾಟರ್ನೆ ಹಾಕ್ಕೊಳ್ತಾ ಇದೀನಿ ಮೂರು ಕಪ್ಪಿನಷ್ಟು ಕೋಲ್ಡ್ ವಾಟರ್ನ ಇವಾಗ ನೀರನ್ನು ಹಾಕೊಂಡಾದ ಮೇಲೆ ಒಂದು ಎರಡು ರೌಂಡ್ ಮಿಕ್ಸಿಯಲ್ಲಿ ಇದನ್ನ ಹಾಕಿಬಿಟ್ಟು ಆಮೇಲೆ ಇದನ್ನ ಶೋಧಿಸ್ಕೊಳ್ತಾ ಇದ್ದೀನಿ ಈ ರೀತಿ ಒಂದು ಜಾಲರಿ ಸಹಾಯದಿಂದ ಎಲ್ಲ ಸೋಸ್ಕೋಬೇಕು ಇವಾಗ ನೋಡಿ ಒಂದು ಸ್ಪೂನಲ್ಲಿ ನಲ್ಲಿ ಈ ರೀತಿ ಅಂದ್ರೆ ಆಯ್ತು ಎಲ್ಲ ಕ್ಲೀನಾಗಿ ಸೋಸ್ಕೊಂಡಾಯಿತು ಬೇಸಿಗೆ ಕಾಲದಲ್ಲಿ ಈ ರೀತಿ ಜ್ಯೂಸ್ ಮಾಡಿಕೊಟ್ರೆ ಯಾರಾದರೂ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಮನೆಗಳಲ್ಲಿ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ತುಂಬ ಆರೋಗ್ಯಕರವಾಗಿ ಕೂಡ ಇರುತ್ತೆ ಸ್ವಲ್ಪ ಸ್ಪೆಷಲ್ ಸಾಮಾನೆಲ್ಲ ಹಾಕಿ ಮಾಡಿರೋದ್ರಿಂದ ಈ ಜ್ಯೂಸ್ ತುಂಬಾ ಟೇಸ್ಟಿಯಾಗಿರುತ್ತೆ ಇವಾಗ ನೋಡಿ ನಾನೆಲ್ಲ ಸೋಸ್ಕೊಂಡಿದ್ದೀನಿ ಜ್ಯೂಸ್ನೆಲ್ಲ ಸುಮಾರಾಗಿ ಒಂದು ನಾಲ್ಕು ಕಪ್ಪಿನಷ್ಟು ಜ್ಯೂಸ್ ಆಗುತ್ತೆ ಮೂರುವರೆಯಿಂದ ನಾಲ್ಕು ಕಪ್ನಷ್ಟು ಜ್ಯೂಸ್ ಆಗುತ್ತಿದ್ದು ಇವಾಗ ಕಪ್ಗಳಿಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಬೇಕಿದ್ರೆ ನೀವು ಐಸ್ ಕ್ಯೂಬ್ ಹಾಕಿ ಕೂಡ ಹಾಕ್ಕೋಬೋದು ಆದರೆ ನಾನು ಕೋಲ್ಡ್ ವಾಟರ್ ಹಾಕಿರೋದ್ರಿಂದ ಐಸ್ ಕ್ಯೂಬ್ಸ್ನ ಇಲ್ಲಿ ಹಾಕ್ಕೊಂಡಿಲ್ಲ ಹಾಗೆಯೇ ನಾನು ಸರ್ವ್ ಮಾಡ್ತಾ ಇದ್ದೀನಿ ಐಸ್ ಕ್ಯೂಬ್ ಹಾಕೊಂಡ್ರೆ ಇನ್ನೂ ಸಪ್ಪೆ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಕೋಲ್ಡ್ ವಾಟರ್ ಹಾಕಿಬಿಟ್ಟು ಹಾಗೆಯೇ ಸರ್ವ್ ಮಾಡ್ತಾ ಇದ್ದೀನಿ ಇವಾಗ ಪುದೀನ ಎಲೆಗಳನ್ನು ಇದ್ದೀನಿ ನೋಡಿ ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನಿಂಬೆಹಣ್ಣನ್ನು ನೋಡಿ ಈ ರೀತಿ ಈ ರೀತಿ ಅಲಂಕಾರ ಎಲ್ಲ ಮಾಡಿಕೊಟ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ ನಾವು ಮನೇಲಿ ಕುಡಿಯೋದಿಕ್ಕೆ ಕೂಡ ತುಂಬಾ ಚೆನ್ನಾಗಿರತ್ತೆ ಎಲ್ಲ ಖಂಡಿತವಾಗಿ ಈ ಥರ ಜ್ಯೂಸ್ನ ಮಾಡಿಕೊಂಡು ಕುಡೀರಿ ನಿಮಗೆಲ್ಲ ನಿಂಬೆ ಹಣ್ಣಿನ ಈ ಸ್ಪೆಷಲ್ ಜ್ಯೂಸ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುತ್ತೇನೆ ನಮಸ್ಕಾರ